ಎಲ್ರಿಗೂ ನಮಸ್ಕಾರ. ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು, ಕುರುಡರ ಗುಂಪಿನಲ್ಲಿ ಆಮೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು. ಬಹುದಿನಗಳು ಕೇಳಿದರೂ ಅರಿಯದ ವಿದ್ಯೆ ನಿನಗೆ ತಾನೇ ತಾನಾಗಿ ತಿಳಿಯಿತು ನೋಡ. ದೇವರಿಲ್ಲದ ಜಾಗ ಯಾರು ನೋಡದ ಹಿಂಗು ಎಲ್ಲರಿಗೆ ಸಿಕ್ಕಿರಲು ನಿನಗೆ ಸಿಗಲಿಲ್ಲ ನೋಡ. ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು. ಮಾನಾಪಮಾನಗಳು ಅವನ ಕೃಪೆಯೆಂದವನು, ತನ್ನೆಡೆಗೆ ದೇವರನ್ನು ತಿರುಗಿಸಿಕೊಂಡವನು, ಜಗದ ನೋವ ಪದ ಮಾಡಿ ಹಾಡಿದವನು, ಎಲ್ಲರಿಗೆ ಸೋತವನು ಎಲ್ಲರನ್ನೂ ಗೆದ್ದವನು. ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು. ಕನಕನೆಂದರೆ ಕನಕ ಜನರ ಕಣ್ತೆರೆದ ಬೆಳಕು, ಕುಲಭೇದ ಮೀರಿದವ ನೀನೆಲ್ಲರವ. ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು. ಇದು kanakadasa ರ ಬಗೆಗಿನ ಒಂದು ಭಕ್ತಿಗೀತೆ ಸ್ನೇಹಿತರೆ. ಇದನ್ನ ಎಲ್ಲರೂ ಕೇಳಿರ್ತೀರ, ಆಲ್ಮೋಸ್ಟ್ ಎಲ್ಲರೂ ಕೇಳೇ ಇರ್ತೀರ ಇದನ್ನ. ಇನ್ನೂ ಮುಂದುವರಿಯುತ್ತೆ ಇದು, ನಾನು ಇಷ್ಟಕ್ಕೆ ಸ್ಟಾಪ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ ಇದೊಂದು ಭಕ್ತಿಗೀತೆ. kanakadasa ರ ಪೂರ್ತಿ ಜೀವನವನ್ನ, ಅವರ ಜೀವನ ಸಾರವನ್ನ ತುಂಬ ಸೊಗಸಾಗಿ ಈ ಒಂದು ಹಾಡಿನಲ್ಲಿ ಬರೆದಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಇದನ್ನ ಬರ್ದಂಥವ್ರು ಯಾರು ಅನ್ನೋ ಮಾಹಿತಿ ನನಗೆ ಸಿಗ್ಲಿಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಎಲ್ರಿಗೂ ಕನಕ ಜಯಂತಿಯ ಶುಭಾಶಯಗಳು.